ಹಣ ಎಂಬ ಶಬ್ದ ಕೇಳಿದ ತಕ್ಷಣ ಎಲ್ಲರ ಕಿವಿಗಳು ಚುರುಕಾಗುತ್ತದೆ. ಇಂದು ರಸ್ತೆಯಲ್ಲಿ ಭಿಕ್ಷೆ ಬೇಡುವ ಭಿಕ್ಷುಕನಿಂದ ಹಿಡಿದು ಅರಮನೆಯಲ್ಲಿ ವಾಸಿಸುವ ಬಿಲಿಯನೇರ್ವರೆಗೆ ಎಲ್ಲರಿಗೂ ಹಣವೇ ದೇವರು. ಇದು ಕೇವಲ ಒಂದು ಕಾಗದ ಎಂದು ನೀವು ಅಂದುಕೊಳ್ಳುತ್ತೀರಾ? ಇಲ್ಲ, ಇದು ಒಂದು ವ್ಯಸನ, ಒಂದು ಮಾಯಾಜಾಲ. ಪುರಾತನ ಕಾಲದಲ್ಲಿ ಕಾಡಿನಲ್ಲಿ ಬೇಟೆಯಾಡುತ್ತಿದ್ದ ಮನುಷ್ಯ ಇಂದು ಗಗನಚುಂಬಿ ಕಟ್ಟಡಗಳಲ್ಲಿ ವಾಸಿಸುತ್ತಿದ್ದಾನೆ. ಈ ಅದ್ಭುತ ಬದಲಾವಣೆಗೆ ಕಾರಣ ಯಾರು? ಹಣ. ಆದರೆ ಹಣಕ್ಕೆ ಈ ಅಪಾರ ಶಕ್ತಿ ಎಲ್ಲಿಂದ ಬಂತು? ಯಾರು ಅದನ್ನು ಮಾಡಿದರು? ಯಾಕೆ ಮಾಡಿದರು? ಮತ್ತು ಯಾವಾಗ ಮಾಡಿದರು? ಇನ್ನು ಅತ್ಯಂತ ಮುಖ್ಯವಾದ ಪ್ರಶ್ನೆ, ಹಣ ಅಂದರೆ? ಈ ಕಾಗದ ತುಂಡಿನ ರಹಸ್ಯ ನೋಡಿ. ಅದಕ್ಕೆ ಸ್ವಂತ ಬೆಲೆಯೇ ಇಲ್ಲ, ಆದರೆ ಅದು ಎಲ್ಲದಕ್ಕೂ ಬೆಲೆಯನ್ನ ನಿರ್ಧರಿಸುತ್ತದೆ. ನೀವು ದಿನಾ ಕಷ್ಟಪಟ್ಟು ಸಂಪಾದಿಸುವ ಹಣ ಕೊನೆಗೆ ಬೇರೆಯವರ ಜೇಬಿಗೆ ಹೋಗುತ್ತದೆ. ಅವರು ಅದನ್ನ ಇನ್ನೊಬ್ಬರಿಗೆ ಕೊಡ್ತಾರೆ, ಅವರು ಮತ್ತೊಬ್ಬರಿಗೆ. ಹೀಗೆ ಹಣವು ಎಂದಿಗೂ ನಿಲ್ಲದೆ ಪ್ರಪಂಚದಾದ್ಯಂತ ಸುತ್ತುತ್ತಾ ಇರ್ತದೆ. ಇಡೀ ಪ್ರಪಂಚದಲ್ಲಿ ಎಷ್ಟು ಹಣವಿದೆ? ಅಷ್ಟು ಹಣ ಎಲ್ಲಿದೆ? ಅದು ನಮಗೆ ಯಾಕೆ ಕಾಣುತ್ತಿಲ್ಲ? ಈ ಪ್ರಶ್ನೆಗಳ ಉತ್ತರದಲ್ಲಿ ಒಂದು ದೊಡ್ಡ ರಹಸ್ಯವು ಅಡಗಿದೆ. ಹಾಗಾದರೆ ಹಣದ ರಹಸ್ಯವನ್ನು ಅರಿಯಲು ನನ್ನೊಂದಿಗೆ ಬನ್ನಿ ಇತಿಹಾಸದ ಪುಟಗಳ ಒಳಗೆ. ಇದು ಕೇವಲ ಪ್ರಯಾಣವಲ್ಲ, ಇದು ಒಂದು ಸಾಹಸ. ಈ ಸಾಹಸದಲ್ಲಿ ನೀವು ತಿಳಿದುಕೊಳ್ಳುವುದು ಇದುವರೆಗೆ ನೀವು ಕೇಳಿರದ ಹಣದ ಅಸಾಧಾರಣ ಕತೆ. ಕಲ್ಲುಗಳಿಂದ ಹಿಡಿದು ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳವರೆಗೆ ಮತ್ತು ನಮಗೆ ಕಾಣದ ಹಣದವರೆಗೆ. ಹಣ ಹೇಗೆ ಪ್ರಪಂಚದ ಎಲ್ಲರಿಗೂ ಅರ್ಥವಾಗುವ ಭಾಷೆಯಾಯಿತು? ಈ ನಿರ್ಜೀವ ವಸ್ತು ಹೇಗೆ ನಮ್ಮನ್ನು ತನ್ನ ಗುಲಾಮರನ್ನಾಗಿ ಮಾಡಿತು? ಹಾಗಾದರೆ ಈ ರಹಸ್ಯ ತಿಳಿಯಲು ನಾವು ಹೋಗೋಣ 15,000 ವರ್ಷಗಳ ಹಿಂದೆ. ಆ ಕಾಲದಲ್ಲಿ ಹಣ ಎಂಬುದೇ ಇರಲಿಲ್ಲ. ಆದರೆ ಮನುಷ್ಯರಿಗೆ ಚಿನ್ನ, ಬೆಳ್ಳಿ, ವಜ್ರದ ಬಗ್ಗೆ ತಿಳಿದಿರಲಿಲ್ಲ. ಮನುಷ್ಯರು ಸಣ್ಣ ಸಣ್ಣ ಬುಡಕಟ್ಟುಗಳಲ್ಲಿ ವಾಸಿಸುತ್ತಿದ್ದ ಕಾಲವದು. ಆ ಕಾಲದ ಮನುಷ್ಯರಿಗೆ ಇದ್ದಿದ್ದು ಕೇವಲ ಒಂದೇ ಸಿಂಪಲ್ ಗುರಿ, ಬೇಟೆಯಾಡು, ಬದುಕು, ಅಷ್ಟೇ. ಬೇಟೆಯಾಡುವುದೇ ಜೀವನ. ಆದರೆ ಬೇಟೆ ಪ್ರತಿದಿನ ಸಿಗುತ್ತಿರಲಿಲ್ಲ. ಆದರೆ ಹಸಿವು ಅದು ಪ್ರತಿದಿನ ಬರುತ್ತಿತ್ತು. ಆ ಹಸಿವಿನ ವೇದನೆಯೇ ಮನುಷ್ಯನಿಗೆ ಕಲಿಸಿದ್ದು ಮೊದಲ ಪಾಠ. ಮನುಷ್ಯನ ಮೊದಲ ಆವಿಷ್ಕಾರವೆಂದರೆ ಆಯುಧವಲ್ಲ, ಆಹಾರವನ್ನು ಸಂಗ್ರಹಿಸುವ ಜ್ಞಾನ. ಒಬ್ಬರು ಬೇಟೆಯಾಡಿದರೆ ಇನ್ನೊಬ್ಬರು ಹಣ್ಣು ಗಡ್ಡೆಗಳನ್ನು ಸಂಗ್ರಹಿಸಿದರು, ಮತ್ತೊಬ್ಬರು ಗುಹೆಯನ್ನ ಕಾಪಾಡಿದರು. ಈ ಸಮುದಾಯದ ಜೀವನ ಶೈಲಿಯೇ ಅವರ ನಿಜವಾದ ಬಲವಾದ. ನೀವು ಬಲವಂತವಾಗಿ ತೆಗೆದುಕೊಂಡರೆ ಅದು ನಿಮಗೆ ಒಂದು ಸಲ ಸಿಗುತ್ತದೆ. ಹೋರಾಡುವ ಬದಲು ಹಂಚಿಕೊಳ್ಳೋಣ ಎಂಬ ಚಿಂತನೆಯಿಂದ ಒಬ್ಬರು ಒಂದು ವಸ್ತುವನ್ನು ನೀಡಿದರೆ ಬೇರೊಬ್ಬರು ಅದಕ್ಕೆ ಪ್ರತಿಯಾಗಿ ಇನ್ನೊಂದು ವಸ್ತುವನ್ನು ಕೊಡುತ್ತಿದ್ದರು. ಹೀಗೆ ಜನ್ಮ ತಾಳಿದ್ದೇ ಪ್ರಪಂಚದ ಮೊದಲ ವ್ಯಾಪಾರ ವ್ಯವಸ್ಥೆ. ಅದುವೇ ವಿನಿಮಯ ವ್ಯವಸ್ಥೆ ಅಥವಾ ಬಾರ್ಟರ್ ಸಿಸ್ಟಮ್. ಒಬ್ಬರೊಂದಿಗೆ ಒಬ್ಬರು ಹೋರಾಡುತ್ತಿದ್ದ ಜನರು ಈಗ ಒಟ್ಟಿಗೆ ವಾಸಿಸಲು ಪ್ರಾರಂಭಿಸಿದರು. ಒಟ್ಟಿಗೆ ಜೀವಿಸುವುದರಿಂದ ಅವರು ಗಮನಿಸಲು ಸಾಧ್ಯವಾಯಿತು. ಬೀಳುವ ಬೀಜಗಳಿಂದ ಮತ್ತೆ ಮೊಳಕೆಯೊಡೆದ ಗಿಡಗಳನ್ನು, ನದಿಯೊಂದರಲ್ಲಿ ಪುನಃ ಪುನಃ ಮರಳಿ ಬರುವ ಮೀನುಗಳ ಸಂತತಿಯನ್ನ ಅವರು ಗಮನಿಸಿದರು. ಈ ರೀತಿಯಾಗಿ ಪ್ರಕೃತಿಯ ಸುತ್ತುವ ಚಕ್ರವನ್ನು ಅರ್ಥ ಮಾಡಿಕೊಳ್ಳಲು ಆರಂಭಿಸಿದರು. ಮಾನವನ ಜೀವನವು ಬೇಟೆಯಾಡುವುದರಿಂದ ಆರಂಭವಾಗಿ ಹಸಿವಿನಿಂದ ಕಲಿತ ಪಾಠಗಳ ಮೂಲಕ ಒಟ್ಟಿಗೆ ಬೆಳೆಯನ್ನು ಬೆಳೆಯುವ ಹಂತಕ್ಕೆ ತಲುಪಿತು. ಈ ಸಾಮೂಹಿಕ ಪಯಣದಲ್ಲಿ ಮಾನವನು ಕೃಷಿಯನ್ನ ಆರಂಭಿಸಿದನು, ವ್ಯಾಪಾರ ಮಾಡಲು ಪ್ರಾರಂಭಿಸಿದನು. ಇದು ಮಾನವೀಯತೆಯ ಸುವರ್ಣ ಯುಗವೆಂದೇ ಭಾಸವಾಯಿತು. ಪ್ರಕೃತಿಯ ಚಕ್ರವನ್ನು ಒಟ್ಟಾಗಿ ಅರ್ಥ ಮಾಡಿಕೊಂಡಂತೆ ಮಾನವ ಸಮುದಾಯ ವಿನಿಮಯವನ್ನು ಕ್ರಮೇಣ ಅಳವಡಿಸಿಕೊಂಡವು. ಇದು ಕಾಲಾಂತರದಲ್ಲಿ ಹಣದ ರೂಪಕ್ಕೆ ತಿರುಗಿತು. ಹಾಗಾದರೆ ಈ ವಿನಿಮಯ ವ್ಯವಸ್ಥೆ ಅಥವಾ ಬಾರ್ಟರ್ ಸಿಸ್ಟಮ್ ಎಲ್ಲಿ ಮತ್ತು ಯಾವಾಗ ಪ್ರಾರಂಭವಾಯಿತು ಎಂದು ನಿಖರವಾಗಿ ಹೇಳುವುದು ಕಷ್ಟ. ಯಾಕಂದರೆ ಇದು ಲಿಖಿತ ಇತಿಹಾಸಕ್ಕಿಂತ ಮೊದಲು ಪ್ರಾರಂಭವಾಗಿತ್ತು. ಕೆಲವು ಇತಿಹಾಸಕಾರರ ಪ್ರಕಾರ ಈ ವ್ಯವಸ್ಥೆಯು ಇಂದಿನ ಇರಾಕ್ ದೇಶದಲ್ಲಿರುವ ಮೆಸೊಪಟೋಮಿಯಾ ಪ್ರದೇಶದಲ್ಲಿ, ಅಂದರೆ ಸುಮಾರು 6000 ವರ್ಷಗಳ ಹಿಂದೆ ಆರಂಭವಾಯಿತು. ಹಾಗೆಯೇ ಪ್ರಾಚೀನ ಈಜಿಪ್ಟ್, ಭಾರತ ಮತ್ತು ಇತರ ನಾಗರಿಕತೆಯಲ್ಲೂ ಈ ಪದ್ಧತಿ ಇತ್ತು. ನಮ್ಮ ಭಾರತದ ವೇದ ಕಾಲದಲ್ಲಿ ಜನರು ಗೋವುಗಳು, ಧಾನ್ಯಗಳು ಮತ್ತು ಚಿನ್ನವನ್ನು ಬದಲಾಯಿಸಿಕೊಳ್ತಿದ್ರು ಎಂಬ ಉಲ್ಲೇಖಗಳು ಇವೆ. ಹೀಗೆ ಸಾವಿರಾರು ವರ್ಷಗಳು ಕಳೆದವು. ಜನಸಂಖ್ಯೆ ಹೆಚ್ಚಾಯಿತು, ಊರುಗಳು ದೊಡ್ಡದಾಯಿತು, ನಗರಗಳು ಬೆಳೆದವು. ಆದರೆ ಅಲ್ಲಿಯೇ ಪ್ರಾರಂಭವಾಯಿತು ಸಮಸ್ಯೆ. ಹಾಗಾದರೆ ಏನು ಆ ಸಮಸ್ಯೆ?
ನಾವು ಒಂದು ಕಥೆಯ ಮೂಲಕ ವಿನಿಮಯ ವ್ಯವಸ್ಥೆಯ ದೊಡ್ಡ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳೋಣ. ಊರಿನಲ್ಲಿ ಸುರೇಂದ್ರ ಎಂಬ ನೇಕಾರ ಬಟ್ಟೆ ನೇಯುವ ಕೆಲಸವನ್ನ ಮಾಡ್ತಿದ್ದ. ಅವನಿಗೆ ಧಾನ್ಯ ಬೇಕಿತ್ತು. ರೈತನ ಬಳಿ ಧಾನ್ಯ ಇತ್ತು, ಆದರೆ ಅವನಿಗೆ ಬಟ್ಟೆ ಬೇಕಾಗಿರಲಿಲ್ಲ, ಜೇನುತುಪ್ಪ ಬೇಕಿತ್ತು. ಜೇನುತುಪ್ಪ ಮಾರುವವನಿಗೂ ಬಟ್ಟೆ ಬೇಕಿರಲಿಲ್ಲ. ಹೀಗೆ ಸುರೇಂದ್ರನಿಗೆ ತನ್ನ ವಸ್ತುವನ್ನು ನೇರವಾಗಿ ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆ ಘಟನೆ ಸುರೇಂದ್ರನಿಗೆ ಒಂದು ಮಹತ್ವದ ಪಾಠವನ್ನು ಕಲಿಸಿತು. ಬಾರ್ಟರ್ ಸಿಸ್ಟಮ್ನಲ್ಲಿ ಇಬ್ಬರ ಅವಶ್ಯಕತೆಗಳು ಒಂದೇ ಆಗಿದ್ದರೆ ಮಾತ್ರ ವ್ಯವಹಾರ ಸಾಧ್ಯ. ಇದು ಬಾರ್ಟರ್ ಸಿಸ್ಟಮ್ನ ದೊಡ್ಡ ತೊಂದರೆಯಾಗಿತ್ತು. ಇದಲ್ಲದೆ ಒಂದು ಮಡಿಕೆಗೆ ಇಷ್ಟು ಗೋಧಿ, ಒಂದು ಕೋಳಿಗೆ ಇಷ್ಟು ಅಕ್ಕಿ ಇಂಥ ಮೌಲ್ಯ ನಿಗದಿ ಮಾಡೋದು ಕಷ್ಟವಾಗ್ತಿತ್ತು. ಮತ್ತೆ ಭಾರವಾದ ಚೀಲಗಳನ್ನು ಹೊತ್ಕೊಂಡು ದೂರ ನಡೆಯುವುದು ಬಹಳ ಕಷ್ಟಕರವಾಗಿತ್ತು. ದೊಡ್ಡ ಮತ್ತು ಭಾರೀ ವಸ್ತುಗಳ ವಿನಿಮಯ ಕಷ್ಟವಾಗಿತ್ತು. ಇದಲ್ಲದೆ ಹಣ್ಣು, ತರಕಾರಿ, ಧಾನ್ಯ ಬೇಗನೆ ಕೆಟ್ಟು ಹೋಗ್ತಿತ್ತು. ಹೀಗಾಗಿ ದೀರ್ಘಕಾಲ ಸಂಗ್ರಹಿಸಿಡುವುದು ದೊಡ್ಡ ಸಮಸ್ಯೆ ಆಯಿತು. ಈ ಸಮಸ್ಯೆಗಳೇ ಮಾನವನನ್ನ ಮಹಾ ಬದಲಾವಣೆಯತ್ತ ಕರೆದೊಯ್ದವು ಮತ್ತು ಆ ಕ್ಷಣದಲ್ಲಿ ಜನಿಸಿತು ಸರಕು ಹಣ. Commodity Money ಅಂದರೆ ನೈಜ ಬಳಕೆ ಮತ್ತು ನೈಜ ಮೌಲ್ಯ ಹೊಂದಿರುವ ವಸ್ತು. ಇದು ಸ್ವತಃ ಉಪಯೋಗಕ್ಕೆ ಬರ್ತಿತ್ತು ಮತ್ತು ಹಣದಂತೆ ವಿನಿಮಯಕ್ಕೂ ಬಳಸಬಹುದಾಗಿತ್ತು. ಅಪರೂಪದ ಅನೇಕ ವಸ್ತುಗಳನ್ನು ಜನರು ಹಣವನ್ನಾಗಿ ಮಾಡಿದ್ದರು. ಉದಾಹರಣೆಗೆ ಧಾನ್ಯ, ಉಪ್ಪು, ಕೌರಿ ಚಿಪ್ಪುಗಳು, ರೇಷ್ಮೆ, ಕುರಿ, ಹಸು ಮತ್ತು ಇತರೆ ಜಾನುವಾರುಗಳು. ಇದಲ್ಲದೆ ಆ ಕಾಲದಲ್ಲಿ ಮನುಷ್ಯರನ್ನೇ ಗುಲಾಮರನ್ನಾಗಿ ಹಣವಾಗಿ ಬಳಸುವ ಪದ್ಧತಿಯೂ ಇತ್ತು. ಪ್ರಾಚೀನ ಭಾರತದಲ್ಲಿ ವೈದಿಕ ಕಾಲದಿಂದ ಮೌರ್ಯರ ಕಾಲದವರೆಗೆ ಜನರು ಗೋವುಗಳು, ಕೌರಿ ಚಿಪ್ಪುಗಳು, ಚಿನ್ನದ ನಿಷ್ಕ, ಬೆಳ್ಳಿ, ಧಾನ್ಯಗಳು ಮತ್ತು ಕಂಚಿನ ತುಂಡುಗಳನ್ನ ಕಮೋಡಿಟಿ ಮನಿಯಾಗಿ ಬಳಸುತ್ತಿದ್ದರು. ಚೀನಾದಲ್ಲಿ ಚಹಾದ ಇಟ್ಟಿಗೆಗಳು ಮತ್ತು ರೇಷ್ಮೆಯನ್ನ ಹಣವಾಗಿ ಬಳಸುತ್ತಿದ್ದರು. ಅಜ್ಬೆಕ್ ಮತ್ತು ಮಾಯನ್ ನಾಗರಿಕತೆಗಳಲ್ಲಿ ಕೋಕೋ ಬೀಜಗಳು ಅಮೂಲ್ಯವಾದ currency ಆಗಿದ್ದವು. ಎಲ್ಲಕ್ಕಿಂತ ವಿಸ್ಮಯಕಾರಿಯಾಗಿದ್ದು ಯಾಪ್ ದ್ವೀಪದ ರೈಶಿಲೆಗಳು. ಪೆಸಿಫಿಕ್ ಮಹಾಸಾಗರದ ಯಾಪ್ ದ್ವೀಪದ ನಿವಾಸಿಗಳು ಇವುಗಳನ್ನ currency ಯಾಗಿ ಬಳಸ್ತಿದ್ರು. ರೈಶಿಲೆಗಳನ್ನ ಅವರು ತಮ್ಮ ದ್ವೀಪದಿಂದ ಸುಮಾರು 400 ಕಿಲೋಮೀಟರ್ ದೂರದಲ್ಲಿರುವ ಪಲಾವು ಎಂಬ ಮತ್ತೊಂದು ದ್ವೀಪದಿಂದ ತರುತ್ತಿದ್ದರು. ಯಾಪ್ ದ್ವೀಪದ ಜನರು ದೋಣಿಗಳಲ್ಲಿ ಸಮುದ್ರವನ್ನು ದಾಟಿ ಪಲಾವು ದ್ವೀಪಗಳಿಗೆ ಹೋಗಿ ಅಲ್ಲಿ ಕಲ್ಲುಗಳನ್ನು ಕತ್ತರಿಸಿಕೊಂಡು ಬರುತ್ತಿದ್ದರು. ಹಾಗಾಗಿ ಈ ಪ್ರಯಾಣ ಅಪಾಯಕಾರಿಯಾಗಿದ್ದರಿಂದ ರೈಶಿಲೆಗಳ ಮೌಲ್ಯವನ್ನು ಹೆಚ್ಚಿಸಿತು.
ರೈ ಶಿಲೆಗಳು ವಿವಿಧ ಗಾತ್ರಗಳಲ್ಲಿ ಲಭ್ಯವಿದ್ದವು. ಆದರೆ ಅತ್ಯಂತ ದೊಡ್ಡ ಶಿಲೆ 4 ಮೀಟರ್ ವ್ಯಾಸ ಮತ್ತು 4 ಮೆಟ್ರಿಕ್ ಟನ್ಗಿಂತ ಹೆಚ್ಚು ತೂಕವನ್ನ ಹೊಂದಿತ್ತು. ಇದು ಬಹುಶಃ ಇದುವರೆಗಿನ ಅತ್ಯಂತ ಭಾರವಾದ currency ಯಾಗಿದೆ. ಅವರು ಆ ಶಿಲೆಗಳನ್ನು ಸ್ಥಳಾಂತರಿಸದೆ ಒಡೆತನವನ್ನ ಮಾತ್ರ ವರ್ಗಾಯಿಸುತ್ತಿದ್ದರು. ಇದು ಆಧುನಿಕ ಬ್ಯಾಂಕಿಂಗ್ನ ಡಿಜಿಟಲ್ ಲೆಜರ್ಗಳಿಗೆ ಹೋಲಿಕೆಯಾಗುತ್ತದೆ. Commodity Money ನಮ್ಮ ಜೀವನವನ್ನು ಸುಲಭಗೊಳಿಸಿದರೂ ಇದು ಕೂಡ ಕಾಲಾಂತರದಲ್ಲಿ ವಿಫಲವಾಯಿತು. ಈ ವಿಫಲತೆಗೆ ಮೂರು ಪ್ರಮುಖ ಕಾರಣಗಳಿವೆ. ಅವು ಯಾವುದೆಂದು ನೋಡುವುದಾದ್ರೆ, ಮೊದಲನೆಯದು, ವಸ್ತು ಹಣವನ್ನು ಕಾಪಾಡುವುದು ಕಷ್ಟ ಮತ್ತೆ ಕೆಲವೊಮ್ಮೆ ದುಬಾರಿ ಆಗ್ತಿತ್ತು. ಯಾಕಂದ್ರೆ ಧಾನ್ಯಗಳು ಕೀಟಗಳಿಂದ ಅಥವಾ ತೇವದಿಂದ ಹಾಳಾಗುವ ಸಾಧ್ಯತೆ ಇತ್ತು. ಜಾನುವಾರುಗಳು ಅನಾರೋಗ್ಯದಿಂದ ಸಾಯುವ ಅಪಾಯವಿತ್ತು. ಉಪ್ಪು ಮಳೆ ಅಥವಾ ತೇವದಿಂದ ಕರಗಿ ಹೋಗ್ತಿತ್ತು. ಎರಡನೆಯದು, ಮೌಲ್ಯದಲ್ಲಿ ಏರಿಳಿತ. ಉದಾಹರಣೆಗೆ ಟೊಮೆಟೊ ಬೆಳೆ ಹೆಚ್ಚು ಬಂದರೆ ಬೆಲೆ ಕಡಿಮೆ, ಬೆಳೆ ಕಡಿಮೆ ಬಂದರೆ ಬೆಲೆ ಹೆಚ್ಚು. ಇದೇ ತರ ಮೂರನೆಯ ಪ್ರಮುಖ ಕಾರಣ ಏನೆಂದರೆ ಸಣ್ಣ ಖರೀದಿಗೆ ವಸ್ತು ಹಣವನ್ನು ವಿಭಜಿಸುವುದು ಕಷ್ಟವಾಗಿತ್ತು. ಉದಾಹರಣೆಗೆ ಒಂದು ಆಡು ಹಣ ಎಂದಾದರೆ ಅದನ್ನು ಚಿಕ್ಕದಾಗಿ ಹಂಚಲು ಸಾಧ್ಯವಿಲ್ಲ, ಮತ್ತೆ ಪ್ರತಿಯೊಂದು ವಸ್ತುವಿನ ಮೌಲ್ಯವು ಒಂದೇ ಥರ ಇರಲ್ಲ. ಈ ಥರದ ಎಲ್ಲ ಸಮಸ್ಯೆಗಳಿಂದ ಪ್ರಾಚೀನ ಸಮಾಜಗಳು ಹೆಚ್ಚು ಸ್ಥಿರ, ನಿರ್ದಿಷ್ಟ ಮೌಲ್ಯವಿರುವ, ದೀರ್ಘಕಾಲ ಬಾಳಿಕೆಗೆ ಬರಬಹುದಾದ ಲೋಹಗಳನ್ನು ಕಮೋಡಿಟಿ ಮನಿಯಾಗಿ ಆಯ್ಕೆ ಮಾಡಿಕೊಂಡವು. BCE ಸುಮಾರು 2600 ವರ್ಷಗಳ ಹಿಂದೆ ಪ್ರಾಚೀನ ಗ್ರೀಸ್ನಲ್ಲಿ ಲೋಹದ ಹಣವು ಹುಟ್ಟಿತು. ಆದರೆ ಮಾನವನ ಹುಡುಕಾಟ ಇಲ್ಲಿಗೆ ನಿಲ್ಲಲಿಲ್ಲ. ಸ್ನೇಹಿತರೆ, ಇಲ್ಲಿಯವರೆಗೆ ನಾವು ಹಣದ ವಿಕಾಸದ ಆರಂಭಿಕ ಹಂತಗಳನ್ನು ಕಂಡಿದ್ದೇವೆ. ಆದರೆ ಈ ಪಯಣ ಇಲ್ಲಿಗೆ ಮುಗಿಯುವುದಿಲ್ಲ. ನಿಜವಾದ ಕ್ರಾಂತಿ ಇನ್ನು ಮುಂದೆ ಕಾಯುತ್ತಿದೆ. ನಮ್ಮ ಮುಂದಿನ ಭಾಗದಲ್ಲಿ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳ ಹುಟ್ಟು, ಪ್ರಪಂಚದ ಮೊದಲ ಕಾಗದದ ಹಣದ ಆವಿಷ್ಕಾರ, ಮಹಾನ್ ಸಾಮ್ರಾಜ್ಯಗಳು ಅದನ್ನ ಹೇಗೆ ಅಳವಡಿಸಿಕೊಂಡವು ಮತ್ತು ನಮ್ಮ ಭಾರತೀಯ ಉಪಖಂಡದಲ್ಲಿ ನಾಣ್ಯಗಳ ಅದ್ಭುತ ಪಯಣ, ಇವೆಲ್ಲವನ್ನು ನಾವು ಒಟ್ಟಿಗೆ ಅನ್ವೇಷಿಸುತ್ತೇವೆ. ಹೀಗಾಗಿ ಈ ರೋಚಕ ಕಥೆಯ ಮುಂದಿನ ಅಧ್ಯಾಯಕ್ಕೆ ಸಿದ್ಧರಾಗಿ. ವೀಕ್ಷಕರೇ, ನೀವು ಯಾವಾಗಲಾದರೂ ಬಾರ್ಟರ್ ಸಿಸ್ಟಮ್ ಬಳಸಿದ್ದೀರಾ? ಅಂದರೆ ಒಂದು ವಸ್ತು ಕೊಟ್ಟು ನೆರೆಹೊರೆಯವರಿಂದ ಅಥವಾ ಬೇರೆಯವರಿಂದ ಏನಾದರೂ ಬೇರೆ ವಸ್ತು ಪಡೆದಿದ್ದೀರಾ? Commodity Money ತರಹದ ಯಾವುದಾದ್ರೂ ವಸ್ತುವನ್ನ ಬಳಸಿ ನೋಡಿದ್ದೀರಾ? ನಿಮ್ದೇನಾದರೂ ಈ ತರಹದ ಅದ್ಭುತ ಅನುಭವಗಳು ಇದ್ರೆ ಕಮೆಂಟ್ ವಿಭಾಗದಲ್ಲಿ ನಮಗೆ ತಿಳಿಸಿ. ಈ ಇತಿಹಾಸದ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನಷ್ಟು ರೋಚಕ ಇತಿಹಾಸದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.